ಹಾ, ಬರುತ್ತೆ ಇವಾಗ. ಓಕೆ, ಇವಾಗ ನಾನೊಬ್ನೇ ಜಾದೂ ಮಾಡಿದ್ರೆ ನಿಮ್ಗೆ ಸ್ವಲ್ಪ ಖುಷಿ ಅಲ್ಲಿ ಅನಿಸ್ಲಿಲ್ಲ ಅನ್ಸುತ್ತೆ. ನಿಮ್ಮ ಏರಿಯಾದ ಹುಡುಗರನ್ನ ಕರ್ಕೊಂಡು ಜಾದೂನ ಮುಂದುವರಿಸ್ತೀನಿ. ಸರ್, ಒಂದ್ ಲೈಟ್ ಹಾಕಿ, ಇಷ್ಟು ಲೈಟ್ ತೆಗೆದ್ಬಿಡಿ. ಅಪ್ಪಿ, ಇಲ್ಲಿ ಮುಂದೆ ಇಲ್ಲಿ ಬಾ ಅಪ್ಪಿ. ಯಾರೋ ಒಬ್ಬ ಹುಡುಗ ಬಾ. ಒಬ್ರೇ? ಹಾ, ಬಾ ಅಪ್ಪಿ, ಒಬ್ಬ ಬಾ. ಯಪ್ಪ, ಎಷ್ಟು ಸಣ್ಣ ಬಂದಿಲ್ಲ ಯಪ್ಪ, ಹೋಗ್ ಕುತ್ಕೋ ಹೋಗ್ನಿ. ಬಾ ಅಪ್ಪಿ. ನಾ ಸಣ್ಣ ಹುಡುಗ ಬರ್ರಿಯಪ್ಪ ಅಂದ್ರೆ ಅವ ನನ್ನ ಎತ್ಕೊಂಡು ಹೋಗಿ ಬಂದ್ಬಿಟ್ಟ ಕೆಳಗ. ಓಕೆ, ಹಾಗೆ ಒಂದು ಸಣ್ಣ ಮಾತು ಇಟ್ಕೋತೀನಿ. ಅಣ್ಣನ ಮೈಕು ಇಲ್ಲ. ಸರ್, ಹಿಡ್ಕೊ ಮೈಕ್ ಕೈಯಾಗ. ಯಾಕೋ ತೆಗೀರಿ, ನಾರ್ಮಲ್ ಮಾಡಿ sir. Hello, hello, hello.
Hello.
ಹಾ.
ಎಕೋ ಎಕೋ ತೆಗಿ.
ಯಾಕೋ ತೆಗೀರಿ ಸರ್, ನಾರ್ಮಲ್ ಮಾಡಿ. ಹಾ, ಬಲೋ ಬಲೋ ಭಾರತ್ ಮಾತಾ ಕಿ.
ಬಲ ಭಾರತ್ ಮಾತಾ ಕಿ.
ಸರಿ, ನೀ ಹೇಳ್ಬೇಡ, ಅವ್ರು ಹೇಳಕತ್ತಾರ, ಅಲ್ಲಿ ಮುಂದೆ ಕುಂತಾರ, ಅವ್ರು ಹೇಳ್ತಾರ. ನಿಮ್ಮ ಹೆಸರು ಏನ್ ಹೇಳ್ರಿ?
ಅರುಣ್ ಕುಮಾರ್.
ಏನ್ರಿ, ಹರೀಶ್ ಕುಮಾರ್ ರೀ? ಹಾ, ಏ ಹೇಳ್ತಾರೆ ಹೇಳ್ತಾರೆ. ಹಾಗೆ ಒಂದು ಮಾತ, ಜಾದು ಆಗ್ಲಿ ಜೋಕ್ ಆಗ್ಲಿ ಮಾಡಿದಾಗ ನಗಬೇಕು. ಮತ್ತ ಅದೇ ನಗುದ್ರಿ ಸರ್ ಅಂತ ಹಿಂಗ ಹಂಗ ಜೊತೆಯವ್ರು ತುಂಬ ಕುಂತ್ರೆ ತುಂಬಾ ಕಷ್ಟ. ಗಂಡ್ಮಕ್ಳು ಅಳುದು ಲೇಟು, ನಗುದಂದ್ರೆ ಮೊದಲ ಲೇಟು. ಹೆಣ್ಮಕ್ಳು ಬೇಗನೆ ನಗ್ತಾರೆ, ಬೇಗನೆ ಅಳ್ತಾರೆ. ಪಾಪ ಗಂಡ್ಮಕ್ಳು ನಗ್ಬೇಕಂಗ ಅನ್ಕೊಂಡಿರ್ತಾರೆ, ಅವ್ರಿಗೆ ಪರ್ಸನಲ್ ಪ್ರಾಬ್ಲಮ್ ಭಾಳ ಇರುತ್ತೆ, ಹಂಗಾಗಿ ನಗುನ ಬರಲ್ಲ. ಬಾಲ್ಕನಿ ಟಿಕೆಟ್ನ ತಗೊಂಡವ್ರು ಏನಿದಿರಲ್ಲ, ಗಟ್ಟೆ ಕುತ್ಕೋರಿ, ಸ್ವಲ್ಪ ಹಿಂದಕ್ಕೆ ಸರ್ ಕುತ್ಕೋರಿ, ಬಿದ್ರೆ ಆಮ್ಲೆಟ್ ಹಾಕಿರಿ. ಹಾ, ಏನ್ ಮಾಡಕ್ಕಾಗಲ್ಲ. ಬಲ ಭಾರತ್ ಮಾತಾಕಿ. ಇದು ಹಿಂದೂ ಮಹಾಗಣಪತಿ ಕಾರ್ಯಕ್ರಮ. ಸರ್, ಏನ್ ಡ್ಯಾನ್ಸ್ ಮಾಡ್ತೀರ ಮತ್ತೆ ಹಿಂಗ್ಯಾಕೆ ನಿಂತ್ರಿ? ಕೈ ಬಿಡಿ ಕೆಳಗೆ. ಬಂದಿದ್ದಕ್ಕೆ ಹಂಗ ಕಳ್ಸಲ್ಲ ನಾವು. ಸಮಾಧಾನಕರ ಬಹುಮಾನ ಇರ್ತಾ, ತಗೋರಿ, ಕಿಸೆದಾಗ ಇಟ್ಕೋರಿ. ಏ, ಕಿಸೆದಾಗ ಇಟ್ಕೊಳ್ಳಿ. ಹಾ, ಚಾಕ್ಲೇಟ್ ತಗೋ, ಬಿತ್ತು ನೋಡು, ಏನೋ ನಿಮ್ದೇನೋ ಉದುರ್ತು. ಚಾಕ್ಲೇಟ್ ಹಾಕಿದ್ರು. ಇದು ಖರ್ಚಿಪ್ ಹಾಕಿ, ಕಿಸೆದಾಗ ಹಾಕೋ ಚಾಕ್ಲೇಟ್, ಕಿಸೆದಾಗ ಹಾಕೋ, ಕಿಸೆದಾಗ ಹಾಕೋ. ಹಾ, ಏ ತಡಿಯಪ್ಪ, ಅವ್ನು ಗಟ್ಟಿ ಹಾಕೊಳಕತ್ತಾನ ತೋರಿ. ಇವಾಗ ಇದರಲ್ಲಿ ನಿಮ್ಮ ಹೆಸರು ಏನಂದ್ರಲ್ಲ?
ಅರುಣ್ ಕುಮಾರ್.
ಈ ಕಡೆ ತಿರ್ಸ್ರಿ ಗಾಡಿ. ಓಕೆ, ಅರುಣ್ ಕುಮಾರ್ ಅವರು ಇದರಲ್ಲಿ ಕರ್ಚಿಪ್ಪನ ಯಾಕೆ ಅಲ್ಲಿ ಹೋಗಿದ್ರಿ? ಏ ಏನದಪ್ಪ ಹುಡುಗನಿ, ಎಷ್ಟನೇ ಕ್ಲಾಸ್? ಮೈಕ್ನಾಗ ಹೇಳ್ರಿ.
ಆರನೇ ಕ್ಲಾಸ್.
ಎಷ್ಟು ವರ್ಷ ಆತು ಓದಾಕತ್ತಿ? ಹಾ? ಯಾಕ ಚಾರ್ಜಿ ಬೆಂಡ್ ಮಾಡಕತ್ತಿಲ್ಲ ಹಿಂಗ ಟಿಂಗ್ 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 ಹಿಂಗ್ ನಿಂದ್ರ. ಆರನೇ ಕ್ಲಾಸು, ಎಷ್ಟು ವರ್ಷ ಆತು ಓದಾಕತ್ತಿ?
6 ವರ್ಷ.
ಆ? ನೋಡ್ರಿ ಅಕ್ಕರ, ಅಣ್ಣರ ಆರನೇ ಕ್ಲಾಸ್ 6 ವರ್ಷ ಆತಂತ್ರಿ ಓದಾಕತ್ತಿ. ಎಷ್ಟು ಸೀನಿಯರ್ ಇದಾನ, ಏನ್ ಸುದ್ದಿ? ಅಲ್ಲೇನ್ ರಂಗೋಲಿ ಹಾಕತ್ತಿದ್ ಬಿಡು ಕೈ. ಇವಾಗ ಸರಿ, ಇದರಲ್ಲಿ ಮತ್ತೆ ಉದುರ್ತ್ ನೋಡ್ರಿ, ತಗೊಂಬರ್ರಿ ಖರ್ಚು. ಏ ಸುಮ್ಮನೆ ನಗವಾಣಿ. ಹಾ, ಅದು ಬಿಡು. ಏ ಸರಿ ಸರಿ ಸರಿ, ನೀವು ಹಾಕಿದ್ರಿ ಬಿತ್ತು, ಆದ್ರೆ ನಾನು ಹಾಕ್ತೀನಿ, ಅದ್ರ ಕಲರ್ ಚೇಂಜ್ ಆಗುತ್ತೆ. ರೆಡಿ 1 2 3 ಚೂ ಅಂತ ಹೇಳ್ತೀನಿ. ನಾ ಮಂತ್ರ ಹೇಳಿ ಚೂ.
ಛೋ.
ಗಿಲಿಗಿಲಿ.
ಗಿಲಿಗಿಲಿ.
ಜೋರಾಗಿ ಹೇಳು.
ಜೊರೆಗಳು.
ಈ ಕಳ್ಳ, ಈ ಒಂದು ನಮ್ಮ ರಾಜ. ಹಾ, ನನಗ ಜೋರಾಗಿ ಹೇಳಂತವ. ಸರಿಯಪ್ಪ, ನಾನೇ ಹೇಳ್ತೀನಿ. ಆವ್ರಗಡ ಆವ್ರಗಡ ಆವ್ರ.
ಆಬ್ರ ಕಡಾಬ್ರ ಕಡಾವ.
ಹಾ, ಗಾಬ್ರಲ್ಲಿ ಬೇಕು ಗಾಬ್ರ. ಸರಿ, ಇವಾಗ ಕಲರ್ ಚೇಂಜ್ ಆಯ್ತಾ ನೋಡೋಣ. ಕರ್ಚೀಪು. ಹಾ, ಹಿಡ್ಕೋ ಹಿಡ್ಕೋ ಹಿಡ್ಕೋ. ಹಾ, ಹಿಡ್ಕೋ. ಹಾ, ಹಿಡ್ಕೋ. ಹಾ, ನಮ್ಮ ಇಂಡಿಯಾ ಬಾವುಟ ಬಂತು. ಬಲ ಭಾರತ್ ಮಾತಾಕಿ. ಚಪ್ಪಲ್ ಹಾಕ್ಬೇಕು ಎಲ್ಲರೂ ಒಂದ್ಸರಿ ಜೋರಾಗಿ. ಏ ಯಾರ್ದೇ ಇದು ಹುಡ್ದಾರ ನಿಂದ ನಪ್ಪಿ ಅಲ್ಲ ನೋಡೋಣ. ಪರವಾಗಿಲ್ಲ. ಆ, ಮೊನ್ನೆ ಹಿಂಗೆ ಕರ್ಚಿಪ್ ಕೊಟ್ಟೆ, ಬಂದಿರೋ ಹುಡುಗಿ, ಇದು ಹುಡುಗಿ ಬಂದಿದ್ಲ. ಅಂಕಲ್ ನಿಮ್ಗೆ ಧನ್ಯವಾದಗಳು ಅಂದ್ಲು. ಯಾಕ ಧನ್ಯವಾದ ಅಂತ ಹಿಂಗ್ ತಿರುಗಿ ನೋಡ್ತೀನಿ, ವಾರಿಸ್ ತಗೋರಿ ಅಂಕಲ್ ನಿಮ್ ಖರ್ಚು ಬಂದ್ರು. ಏ ಹಂಗೆ ಮಾಡಲ್ಲ, ಗೊತ್ತಾಗತ್ತೆ.
ಸರಿ, ಮತ್ತೆ ಇನ್ನೊಂದು ಬರುತ್ತೆ ಇವಾಗ. ಈ ಗಜಾನನ ಕಮಿಟಿ ಅವ್ರಿಗೆ ಏನ್ ಬೇಕಪ್ಪ? ಡ್ಯಾನ್ಸ್ ಮಾಡೋದಾಗ ಏನ್ ಬೇಕು ನಿಮಗ? ಕೈಯಾಗ ಬಾವುಟ ಬೇಕು. ಯಾವ್ದು? ಗಣಪತಿ ಬಾವುಟ ಬೇಕು. ಗಣಪತಿ ಬಾಪ್ಪ. ಓಕೆ, ಎಲ್ಲರೂ ಜೋರಾಗಿ ಚಪ್ಪಾಳೆ ಒಂದ್ಸರಿ, ಚಪ್ಪಾಳೆ ಜೋರಾಗಿ. ಓಕೆ, ಬಾವುಟ ತಗೋರಿ, ಆಮೇಲೆ ಕೊಡೋಣಂತೆ ಕಮಿಟಿ ಅವ್ರಿಗೆ. ಇವಾಗ ನಮ್ಗೆ ಕನ್ನಡ ರಾಜ್ಯೋತ್ಸವ ಬಾವುಟ ಬಂತು, ಚಪ್ಪಾಳೆ ಜೋರಾಗಿ ಎಲ್ಲರೂ ಒಂದ್ಸರಿ. ಇವಾಗ ನಾನೇನೋ ಇಷ್ಟೆಲ್ಲ ಬಾವುಟ ಮತ್ತೆ ಕರ್ಜಿ ಬೆಲ್ಲ ತೆಗೆದೆ. ಇವಾಗ ನೀ ಕೈ ಹಾಕು, ನಿನಗ ಚಾಕ್ಲೇಟ್ ಸಿಗುತ್ತಾ? ಕೈ ಹಾಕಿದ್ರೊಳಗೆ. ಹಾ, ಹಾಕ್ ಹಾಕ್ ಪೂರ್ತಿ. ಐ ನೋಡಿ, ಅವ ಕೈ ಹಾಕಿ ತೋರಿಸ್ಬಿಟ್ಟ ನೋಡಿ. ನನ್ನ ಕೈ ನೋಡ್ರಿ ಎಲ್ಲಾರು ಅಂತ. ಹಾ, ನೀ ಬಿಟ್ಟು ತುಂಬಾ ಜಬ್ಬ. ಇವಾಗ ಕೈ ಹಾಕಿ ಸಿಗುತ್ತೆ ಚಾಕ್ಲೇಟ್. ಹಾ, ತೆಗಿ, ಅದನ್ನೇ ತೆಗಿ, ಎಳಿ ಎಳಿ ಎಳಿ, ಎಳಿ. ಯೋ, ಯೋ. ಚಪ್ಪಾಳೆ ಜೋರಾಗಿ.
ಚಪ್ಪಾಳೆ ಜೋರಾಗಿ ಚಪ್ಪಾಳೆ ಬರಲಿ.